ಸೇಮ್ ನಿಮ್ಮೂರ ಥರ ಅದೇ.
ಹಾ, ಇದು ನಮ್ಮೂರ್ ತರ ಅದೇ, ಫುಲ್ ಗ್ರೀನ್ ಗ್ರೀನ್ ಆಗಿ.
ಇದು ಸಿಟಿ ಥರ ಅದೇ.
ಇಲ್ಲಿ ಫುಲ್ ರೋಡು, ನೀರು ಎಲ್ಲ ಗಲೀಜಾಗತ್ತೆ.
ಸಿಟಿ ಥರ ಅದೇ.
City life
place, ಆ ಕಡೆ ಕಾಡು, ಕೆಳಗಡೆ ಮನೆ, ಸಖತ್ ಇಷ್ಟ ಆಯ್ತು ನಮಗೆಲ್ಲ.
ಒಣಕಚ್ಚದೆ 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 ಒಣಕಚ್ಚದೆ, shame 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 shame.
ತಳೆಮರೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆಂದಾಗಿದೆ ಅಂತ. ಈ ಲೈನಲ್ಲಿ ಮೂರುಂಟು. ನಾನಿವಾಗ ಸಿಂಧು ಮನೆಗೆ ಹೋಗ್ತಾ ಇದ್ದೀನಿ. ತಳೆಮರೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆಂದಾಗಿದೆ ಅಂತ. ಈ ಲೈನಲ್ಲಿ ಮೂರುಂಟು. ನಾನಿವಾಗ ಸಿಂಧು ಮನೆಗೆ ಹೋಗ್ತಾ ಇದ್ದೀನಿ. ಅವಳು ಶಾರ್ಟ್ ಕಟ್ಟಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾಳೆ, ಏಕೆಂದರೆ ಇನ್ನೂ ನಾಳೆ ಎಲ್ಲ ಮತ್ತೆ ದೊಡ್ಡಪ್ಪಂದಿರ ಮನೆಗೆಲ್ಲ ಹೋಗಬೇಕು. ಹಾಗಾಗಿ ಈ ಕಡೆ ಈಗ ಶಾಲೆ ಹತ್ತಿರ ಏನು ಮನೆಗಳೆಲ್ಲ ಇದೆ ನೋಡಿ, ಅಲ್ಲೆಲ್ಲ ಹೋಗ್ತಾ ಇದ್ದೀನಿ ನಮ್ಮ ಅಣ್ಣಂದಿರ ಮನೆಗೆಲ್ಲ. ಇವಾಗ ಸಿಂಧು ಮನೆ. ಸಿಂಧು ನನಗೆ ಅತ್ತೆಯ ಮಗಳ ಮಗಳಾಗಬೇಕು ಅಲ್ಲ ಸಿಂಧು? ಹಾಯ್ ಮಾಡು ಒಂದ. ಸಿಂಧುಗೆ ನಾನು ರಿಲೇಷನ್ಶಿಪ್ಪಲ್ಲಿ ಅತ್ತೆ ಸೊಸೆ ಆಗಬೇಕು ನಾವು, ಅತ್ತೆ ಸೊಸೆ. ನೋಡಿ ಸಿಂಧು ಮನೆ, ಈ ಥರ ಕಾಡಲ್ಲಿ ಹೋಗಬೇಕು. ಸಿಂಧು ಬೈಕು ಇವತ್ತೇ ಕೈ ಕೊಟ್ಬಿಟ್ಟದಲ್ಲ ಸಿಂಧು, ಇಲ್ಲಾಂದ್ರೆ ಬೈಕಲ್ಲಿ ಹೋಗ್ಬೋದಿತ್ತು. ಹ್ಞೂ ಇವ್ರು ಸೇಮ್ ನಮ್ಮೂರಿನ ಥರನೇ, ಕಾಡು ಮೇಡು, ಕಾಡು ಮೇಡು. ಸಿಂಧು, ಕಾನಕ್ಕೆ ಅಂತ ಎಂತಕ್ಕೆ ಹೆಸರು ಬಂತೆ ಇವ್ರಿಗೆ? ಹಾಂ, ನೀ ಸಣ್ಣವಳಲ್ಲ, ನೀವು ಹುಟ್ಟೋಕ್ಕಿಂತ ಮುಂಚೆ ಬಂದದೆ, ನಂಗೆ ಗೊತ್ತಿದ್ದ.
ಎಲ್ಲ ಸ್ಪೀಚ್ ಕೊಡೋಕೆ ಬಂದವರೆಲ್ಲ ಹೇಳ್ತರು, ಆವಾಗ ಇಲ್ಲಿ ಗದ್ದೆಲ್ಲ ಜಾಸ್ತಿ ಇತ್ತಂತ, ಅಕ್ಕಿನ ಬೆಳಿತಿದ್ರಂತೆ.
ಹಾಂ, ಅಕ್ಕಿನ ಬೆಳಿತಿದ್ರಂತ.
ಕಾನು ಅದೇ ಅಕ್ಕಿನ ಬೆಳಿತಿದ್ರು.
ಹಾಂ ಹಾಂ ಹಾಂ
ಕಾನಕ್ಕಿ ಅಂತ ಹೇಳ್ತಾರೆ ಹೇಳ್ತಾರೆ.
ಹಾಂ, ನಾನು ಒಂದೆಂತ ತಿಳ್ಕೊಂಡಿದ್ದೆ ಗೊತ್ತದೆಯಾ, ಈಗ ಈ ಕಾಡಲ್ಲೆಲ್ಲ ಬಿದ್ರಿನ ಅಕ್ಕಿ ಅಂತ ಬರ್ತದೆ ಗೊತ್ತದೆಯಾ? ಬಿದ್ರಿಗಕ್ಕಿ, ಬಿದ್ರಕ್ಕಿ ಐತಿತ್ತು. ಈ ಪ್ಲೇಸಲ್ಲಿ ಜಾಸ್ತಿ ಆ ಥರ ಅಕ್ಕಿ ಐತಿತ್ತು. ಕಾನಕ್ಕಿ, ಕಾನು ಕಾನು ಅಂತಂದರೆ ಕಾಡು ಅಲ್ವಾ, ಕಾಡಲ್ಲಿ ಅಕ್ಕಿ ಐತಿತ್ತು ಅಂತ ನಾನು ಕಲ್ಪನೆ ಮಾಡ್ಕೊಂಡಂದು ಊಹೆ. ಮತ್ತು ಮೊದಲೆಲ್ಲವ ಗದ್ದೆ ಮಾಡ್ತಿದ್ರು, ಅದು ಒಂದು ಸ್ವಲ್ಪ ಅಪ್ಡೇಟ್ ಆದಮೇಲೆ ಗದ್ದೆ ಮಾಡ್ತಿದ್ರು. ಅದಕ್ಕೂ ಮೊದಲೇ ಇದು ಬಿದಿರಿನ ಅಕ್ಕಿನೇ ಜಾಸ್ತಿ ಆಗಿತ್ತು ಅಲ್ವಾ? ಮೊದಲೆಲ್ಲ ಬಿದಿರಕ್ಕಿನೇ ಊಟ ಮಾಡೋದಾಗಿತ್ತು. ಈಗ ನಿಮ್ಮ ಅಜ್ಜಿ ಅವರು, ನಿಮ್ಮ ಅವರಿಯಲ್ಲೇ ಅಮ್ಮನ ಅಜ್ಜಿ, ಅಮ್ಮನ ಅಮ್ಮ, ಸಾರಿ ಅಮ್ಮನ ಅಜ್ಜಿ ಅಲ್ಲ, ಅಜ್ಜಿಯೆಲ್ಲ ಕೇಳು, ಅವ್ರು ಗದ್ದೆ ಅಕ್ಕಿ ಊಟ ಮಾಡೋದಕ್ಕಿಂತನೂ ಬಿದಿರಕ್ಕಿ ಊಟ ಮಾಡೋದೇ ಜಾಸ್ತಿ. ಹಾಂ, ತಾಳೆಗಂಜಿ ಅದು ಊಟ ಮಾಡೋದೇ ಜಾಸ್ತಿ. ಇದು ನನ್ನ ಊಹೆ ಇರ್ಬೋದು. ಹಾಂ,
ಒಂದು ರೀಸನ್ ಇರ್ತದೆ, ನಾವು ಸಣ್ಣವರಲ್ಲ, ನಮ್ಗೆ ಗೊತ್ತಿಲ್ಲ.
ಅದೇ ಅದೇ. ಹಾಂ, ಪ್ರತಿಯೊಂದು ಊರಿಗೂ ಒಂದೇ ಒಂದೊಂದು ಇತಿಹಾಸ ಅನ್ನೋದು ಇರ್ತದೆಯಲ್ಲ ಹೆಸರಿಗೆ ಅಲ್ವಾ?
ಏನಾದರೂ ಇರ್ಬೋದು.
ಹ್ಞೂ, ಮಾತಾಡ್ತೆ ಮಾತಾಡ್ತೆ ಮತ್ತೆಷ್ಟು ದೂರ ಹೋಗ್ಬೇಕೆ?
ಒಂದು ಘಟ್ಟ ಇರ್ತದೆ, ಒಂದು ಘಟ್ಟ ಇಲ್ಲ, ಒಂಚೂರು ಡೌನ್.
ಹಾಂ, ಸಿಂಧು ನೋಡಿ ಫ್ರೆಂಡ್ಸ್, ಮನೆ ಕರ್ಕೊಂಡು ಹೋಯ್ತೆ ಹೋಯ್ತೆ ಅಂತ ಹೇಳಿ ನನ್ನ ಅರ್ಧ ಗಂಟೆ ನಡೆಸ್ಲು, ಎರಡು ಕಿಲೋಮೀಟ್ರ್ ನಡೆದ್ರು, ಆದರೂ ಅದ್ರ ಮನೆ ಬರಲಿಲ್ಲ. ನಂಗಿದೆ ಸಿಂಧುನ ದೆವ್ವನ್ನ ಹೇಳೋ ಗೊತ್ತಾಗೋದಿಲ್ಲ.
ಒಂದು ಕಿಲೋಮೀಟ್ರ್
ಅದೇ ಅದು ಮೋಡಿ ಮಾಡ್ಕೊಂಡು ಅವತಾರದಲ್ಲಿ ಬಂದು ನನ್ನ ಮತ್ತೆ ಅಲ್ಲಿ ದೇವನ ಮನೆಗೆ ಕರ್ಕೊಂಡು ಹೋಯ್ತಿದ್ಯಾ?
ಈ ಘಟ್ಟ ಹತ್ತಿ ಮುಗಿಸ್ ಮತ್ತೊಂದು ಮನೆ ಸಿಗ್ತದೆ ಗೊತ್ತಾ?
ಕಾಳಿಂಗನ ಮನೆ.
ಮತ್ತೊಂದು ಘಟ್ಟ ಹತ್ತಿ
ಹಾಂ ತಾಯಿ, ನಾ ಮತ್ತೆ ಕನಕಿಗೆ ಬರೋದಿಲ್ಲ. ಅಲ್ಲ, ಬೆಂಗಳೂರಲ್ಲಿ ಮೆಜೆಸ್ಟಿಕ್ ರೋಡರು ಹುಡುಕ್ಲಾಕು ಕಾನಕಿಲ್ ದಾರಿ ಹುಡ್ಕೋಕೆ ಸಾಧ್ಯ ಇಲ್ಲ.
ಸಾಕಾಗತ್ತೆ. ಈಗ ಹಿಂಗೋಗಿ ಹಿಂಗೆ ಹೋಗ್ಬೇಕು ಅಲ್ಲ, ಹಿಂಗೋಗಿ ಹಿಂಗೆ ಹೋಗ್ಬೇಕು.
ಇದು ನಿಮ್ಮ ಮನೆಯಾ? ಸೂಪರ್ ಅದ ಪ್ಲೇಸ್ ಇದು. ಹ್ಞೂ, ಇದೆಂಥ ಕಾಡು! ಆದರೆ ನಮ್ಮೂರ ಕಾಡಿಗೂ ಈ ಕಾಡಿಗೂ ವ್ಯತ್ಯಾಸ ಅದ ರಾಶಿಯ. ಸಿಂಧು, ಮಳೆಗಾಲದಲ್ಲಿ ಅಣಬೆಲ್ಲ ಕೀಳ್ತೀರ ನೀವಿಲ್ಲಿ?
ಹಾ, ಸಿಕ್ಕಾಪಟ್ಟೆ ಉಂಬಳ ಹೇಳೋದು ಬೇಡ.
ಸಿಕ್ಕಾಪಟ್ಟೆಯ ಉಂಬಳ ಹೆಂಗೆ? ಹಾಂ, ಮತ್ತು ಮಳೆಗಾಲದಲ್ಲಿ ಏನಾದ್ರು ಎಕ್ಸ್ಪೀರಿಯನ್ಸ್ ಶೇರ್ ಮಾಡು.
ಮಳೆಗಾಲದಲ್ಲಿ ಹಿಂಗೆ ಸ್ಟ್ರೇಟ್ ಹೋದ್ರಲ್ಲಿ ಒಂದು ಬಾವಿ ಇದೆ, ಹರಿನೀರು ಏಪ್ರಿಲ್ ಮೇದಾಗೂ ನೀರು ಹರಿತಿರ್ತದೆ, ಮತ್ತು ತಂಪು ತಂಪು ನೀರು.
ಹಾಂ ಹಾಂ ಹಾಂ, ಹೌದಾ? ವಾತಾವರಣ ಎಲ್ಲ ಸೇಮ್ ನಮ್ಮೂರಿನ ಥರನೇ ಅಲ್ಲ?
ಹ್ಞೂ, ಮತ್ತು ಅಲ್ಲಿ ಮೇಲಿಂದ ಫುಲ್ ಮಳೆಗಾಲದಲ್ಲಿ ಜೋಗದ ಥರ ಕ್ರಿಯೇಟ್ ಆಯ್ತದೆ. ನಾವು ಇಡೀ ಮಳೆಗಾಲ ಅಲ್ಲೇ ಆಟ ಆಡ್ಕೊಂಡಿರ್ತೀವಿ.
ಹೌದಾ? ಹಾಂ,
ಇದು ನಮ್ಮ ಮನೆ ಕಟ್ಟಿಗೆ ಹಾಕಿರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಕಿತ್ತು ಇಟ್ಟೋಗಾರ ಸೈಡ್ಗೆ.
ಹೌದಾ? ಹೌದಾ? ನೋಡಿ ಫ್ರೆಂಡ್ಸ್, ಸಿಂಧು ಮನೆ ಕಟ್ಟೋದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರದ್ದು ಕಾರ್ಟನ್ ಅಂತೆ.
ಇಲ್ಲಾಂದ್ರೆ ಇಲ್ಲಾಂದ್ರೆ ಮನೆ ಕಟ್ಟಿ ಗೃಹ ಪ್ರವೇಶ ಆಗಿರೋ ಅದು ಸೋನು ಬಂದ.
ಇದೇ ನಿಮ್ಮ ಮನೇನಾ? ಓ, ಇದೇ ನಿಮ್ಮ ಮನೇನಾ?
ಹ್ಞೂ ಬಾ,
ಸೂಪರ್ ಅದ ಸಿಂಧು. ಸಿಂಧು ನಿಮ್ಮ ಮನೆ ಪ್ಲೇಸು, ಆ ಕಡೆ ಕಾಡು, ಕೆಳಗಡೆ ಮನೆ, ಸಖತ್ ಇಷ್ಟ ಆಯಿತು ನಮಗೆಲ್ಲ.
ಸಣ್ಣ ಮನೆ ಇಲ್ಲ ನೋಡಿ. ಸೋನು ಸೋನು
ಓ ಸೋನು, ನಂಗೆಂತ ಮಾಡೋದಿಲ್ಲಲ್ಲೇ?
ನೋಡು,
ವಾ, ಸಿಕ್ಕಾಪಟ್ಟೆ ಫ್ರೆಂಡ್ಲಿ ಅದೆಯಲ್ಲ ಮರೈತಿ ಸೋನು.
ಲ್ಯಾಬ್ ಲ್ಯಾಬ್ ಇಲ್ಲ ಎಂತ ಮಾಡಲ್ಲ.
ಅಮ್ಮ ಗುರುಗಡಿಸ್ತದೆ,
ಸೋನು ಮಾತಾಡ್ಸು ಮಾತಾಡ್ಸು, ಓದೇ ಬಾ ಮಗಳು, ಮಾತಾಡ್ಸು ಮಾತಾಡ್ಸೋಕನ
ಚಂದದೆ, ನಿಂದೇ ಥರ ಕಲ್ಲರು.
ಬಾ ಬಾ ಬಾರ ಮಾತಾಡ್.
ಸೋನು ಬಾ ಸೋನು. ಏಯ್, ನಾನು ಬಾದಾಮಿ ಫ್ರೆಂಡು, ನಿಂಗೆ ಗೊತ್ತದೆಯಾ?
ಬನ್ನಿ ಬನ್ನಿ ಜನರು.
ಇನ್ನೊಂದು ಇತ್ತಲ್ಲ ನಿಮ್ಮದು ಬಿಳಿದು,
ನಮ್ಮನೆ ಅದು ಇದಾಗೋಯ್ತು, ಪೈಂಟ್ ಆಯ್ತು, ಸರಿ ಆಯ್ತು.
ಎಂತಾಯ್ತು? ಹೌದಾ?
ಅಪ್ಪ ಸಾಕಾಗೋಯ್ತು.
ಸಿಂಧು, ತೋಟ ಎಲ್ಲ ಇದೆಯಾ ನಿಮ್ಮದು?
ಹಾಂ,
ಹ್ಞೂ, ಚಂದ ಉಂಟು ನಿಮ್ಮ ಮನೆ.
ನಮ್ಮ ಮನೆ ಸಣ್ಣ ಮನೆ ಜನರು, ನಮ್ಮ ಮನೆ ಕೊಟ್ಟಿಗೆ ಬಿಡ್ತಿಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು.
ಇಲ್ಲ,
ಇಲ್ಲೆಲ್ಲ ಆದ್ರೂ ಮರ
ಬೆಳಿಗ್ಗೆ ಸೂಪರ್ ಇರ್ತದೆ ವಾತಾವರಣ ನೋಡಲಿಕ್ಕೆ.
ಬೇರೆ ಬೇರೆ ಹರಿದೋಯ್ತು.
ಸೋನು ಬಾ, ಸೋನು ಬಾ. ಇಲ್ಲೆಲ್ಲ ನೀರು ಬರ್ತದೆಯಾ ಮಳೆಗಾಲದಲ್ಲಿ? ಈಗ ಬರ್ತೀಯಾ ಮಳೆಗಾಲದಲ್ಲಿ?
ಈಗ ಇಲ್ಲ, ಫುಲ್ಲು ಮಳೆಗಾಲದಾಗ ಫುಲ್ ನೀರು.
ಹ್ಞೂ,
ಬನ್ನಿ ಸಾಕಾಯ್ತು, ಬನ್ನಿ ಶಾಂತ.
ಬಂದೇವಿ ಬಂದೇವಿ.
ಈ ಮರ ಎಲ್ಲ.
ಕಿಟ್ ನಮ್ಮ ಮನೆ ಮೇಲೆ ಬಿದ್ದು ನಮ್ಮ ಮನೆಯೆಲ್ಲ ಅಲ್ಲಾಡಿಸ್ಬೇಕು.
ಹೌದಾ? ಈ ಇದೇ ಮಳೆಗಾಲದಲ್ಲ ಹಂಗಿಂದ ಹೋಗೋಕ್ಕಾಗೋದಿಲ್ವ?
ಬನ್ನಿ.
ಹಂಗಿಂದ
ಹಂಗಿಂದ ದಾರಿ ಕಿಚ್ಚು ಪಿಚ್ಚು ಇದೆ.
ಅಲ್ಲಿ ಬಾವಿನ ನಿಮ್ಮದು?
ಹಾಂ, ಬಾವಿ.
ನಿಮ್ಮ ಅಜ್ಜಿ ಅವರಲ್ಲ ಮನೇಲಿ?
ನೀರೇನು ಆಗದೆ ಪೈಪೆಲ್ಲ ಒಡೆದೋಗಿದೆ, ನೀರೆಲ್ಲ ಬರ್ತಾ ಇದೆ.
ಹ್ಞೂ ಬಂದೇ ಇವೆ ನಿಮ್ಮ ಮನೆ ಹಸುಗಳಿವು ನೋಡಿ ಜನರೇ, ಸಿಂಧು ಮನೆಯ ಹಸುಗಳು.
ಬನ್ನಿ ಬನ್ನಿ. ನಮ್ಮ ಮನೆ ದಾರಿಗೆಲ್ಲ ದಾರಿಗೆಲ್ಲ ಬಟ್ಟೆ ಹರಗಿರ್ತಾರೆ.
ಇರಲಿ. ಸಿಂಧು ಚಂದ ಚಂದ ಗಿಡ ಮಾಡಾಳೆ ನೋಡಿ. ಸಿಂಧು, ಇದಕ್ಕೆಲ್ಲ ಹೂವು ಐತದ್ಯಾ? ಈ ಗಿಡಕ್ಕೆಲ್ಲ ಹೂವು ಐತದ್ಯಾ?
ಅದು ಶೋ ಗಿಡ.
ಹೌದಾ, ಚಂದದೆ ದೊಡ್ಡ ಗಿಡ.
ಇವಾಗ ಸುಧಾರ್ಸ್ಕಡಿ ಕಡೆಗೆ ವಿಡಿಯೋ ಮಾಡ್ಲಕ್ಕಿ ನಡ್ದು ನಡ್ದು.
ಬೇಡ ಕಡೆ ಫೋನ್ ಚಾರ್ಜ್ಗೆ ಹಾಕ್ಬೇಕು.
ಅಯ್ಯೋ,
ಶೋನು,
ಬನ್ನಿ ಬನ್ನಿ.
ಸಿಂಧು ಅವರ ಅಜ್ಜಿಯವರು ಹಾಯ್ ಮಾಡಿ.
ಅಯ್ಯ, ಖುಷಿ ಕೊಡು.
ಹಾಯ್. ನೋಡಿ, ನಾವು ಬಂದ ದಾರಿ ಅದು ನೋಡಿ. ಸಿಂಧು ಚಂದ ಹೂವಿನ ಗಿಡ ಎಲ್ಲ ಮಾಡಿಟ್ಟಾಳೆ.
ಅಯ್ಯಯ್ಯೋ,
ಸಿಂಧು ಮನೆ ಚಂದದೆ. ಸಿಂಧು ಮನೆಗೆ ನಂದು ಫಸ್ಟ್ ವಿಸಿಟ್.
ಬನ್ನಿ ಬನ್ನಿ.
ಅಲ್ಲ, ಅಲ್ಲಿಂದ ನಡ್ಕ ಬಂದು ಸುಸ್ತದ ನನಗೆ, ಕರ್ಕ ಬಂದು ಸುಸ್ತದಂದು ಇವಳಿಗೆ.
ಬೇವ್ರ ಅರ್ಧ ಬೇವ್ರ ಅರ್ಧ ಆಯ್ತು. ಬನ್ನಿ ಬನ್ನಿ, ಆಸೀನರಾಗಿ
ಹೌದು, ಬನ್ನಿ ಬನ್ನಿ ಜನರೇ.
ಬನ್ನಿ ಬನ್ನಿ.
ಇದಕ್ಕಿಂತ ಈಗ ಊಟ ಹಾಕೀರ? ಶೋನು, ಊಟ ಮಾಡ್ತಿದ್ಯಾ?
ಊಟ ಹಾಕಿ ನಾವು ಹೋಗ್ಬೇಕಾರ ಹಾಕೋದದ್ದು.
ಇದು ಹೆದರ್ಸ್ತೀನಿ ಅಥವಾ ಉಸಿರು ತಗೊಳೋದೇ ಹಾಗೆ?
ಅವ್ ಯಾರು ಬಂದ್ಬಿಟ್ರೆ ಅವ್ರ ಅನ್ನ ತಿಂತ್ರಂತ ಬೇಗ ಹೋಗ ಊಟ ಮಾಡ್ತಾ.
ಹೌದಾ? ಇದು ಸಿಂಧುದ ಮಷೀನ್ ಅಮ್ಮ?
ಅಲ್ಲ, ತಿಂದು ಅಮ್ಮಂದು.
ಹೌದಾ, ಅಡ್ಡಿಲ್ಲ.
ಕುತ್ಕೊಳ್ಳಿ. ಈಗ ಬೆಳಗ್ಗೆ ಪೌಡ್ರ್ ಹಚ್ಕೊಂಡಿದ್ದೆ, ಈಗಂತೂ
ತಪಸ್ವಿ ಕೂತಂಗೆ ಕೂತಿದೆಯಲ್ಲ. ಸಣ್ಣ ಇಡಿ.
ಅವ್ನು ಕೂಗ್ಸು ಅಂತ.
ಹ್ಞೂ
ಒಣಗಿಲ್ಲ, ಹೋಗಿಲ್ಲ, ಇಲ್ಲ. ಸುಮಾರು ಟೈಮ್ ಆಗ್ಬೇಕು.
ಹೌದು,
ನಿನ್ ಕೈಲಿದ್ರೆ ಕೂಗುದಿಲ್ಲಮ್ಮ.
ಆವಾಗಿಂದ ಮಾಡ್ತಾ ಇದ್ದ ನಾನು.
ಇಲ್ಲಿರ್ಸು, ಅದೇ ಎದುರಿಸ್ತು ಇಪ್ಪ.
ಈಗ ಗುಡುಗೆಸ್ಲಾ ಸೋನು ಉಚ್ಚೈಕ ಬಂದಿದ್ಯಾ?
ಹ್ಞೂ
ಉಚ್ಚ ಇದೆಲ್ಲ ಉಚ್ಚ ಇದೆಲ್ಲ ಉಚ್ಚೈಕ ಬಂದ್ಯಾ? ಸೌಂಡೆ ಬರ್ತಿಲ್ಲ.
ಅವಂಗು ಅವಂಗು ವಿಡಿಯೋ ಮಾಡ್ತಾಳೆ ಗೊತ್ತೈತೇನೆ ಎಲ್ಲರಂಗುವ
ಸೋನು, ಸೋನು, ಉಚ್ಚ ಇದೆನಾ? ಉಚ್ಚ ಇದೆಯಾ? ಹಂಗೂ ವಿಡಿಯೋ ಮಾಡ್ತಾರೆ, ಗೊತ್ತಾಯ್ತಿರ್ಬೇಕು ಸೌಂಡ ಮಾಡ್ತಾರೆ. ಮೀಕ್ ಹೋಗೋಣ, ಮೀಕ್ ಹೋಗೋಣ ಬಾ.
ಎಲ್ಲರಂಗೆ.
ಮಿನ್ಕ ಬರೋಣ ಹೇಳು, ಮಿನ್ಕ ಬರೋ ಹೇಳು ಬಾ. ಮಿನ್ಕ ಬರೋಣ, ಮಿನ್ಕ ಬರೋಣ, ಹೋಗೋಣ.
ಬಲ್ಲ ಅಲ್ಲಿಗೆ.
ಮಿನ್ಕ ಬರೋಣ. ಸಿಗ್ಗೊಲ್ ಥರ ಆಗಿದೆ, ಹೋಗುವ. ಮಿನ್ಕ ಬರುವ ಬಾ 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 ಬಾ. ಮಿನ್ಕ ಬರೋಣ, ಮಿನ್ಕ ಬರೋಣ, ಮಿನ್ಕ ಬರೋಣ.
ಹೇಳು, ತುಳ್ಕೊಬಲ್ಲಿ ನೀವು.
ಅತ್ಲಾಗ ಬಾಲ್ಯ ಕುಣಿಸ್ತಾ ಎದುರಿಸೋದು.
ಒಣಕಚ್ಚದೆ ಮರಿ, ಒಣಕಚ್ಚದೆ ಸೋನು ಮತ್ತೆ ಮನ ಒಣಕಚ್ಚದೆ, ಸೇಮ್ ಸೇಮ್. ಒಣಕಚ್ಚದೆ, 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 Same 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 same.
ಸಾಕೆ. Sindhu ಸಾಕೆ ಕಚ್ಚುದು. ಹಂಗೆ ಮಾಡೋದು ನಾಟಕನ.
ಹ್ಮ್ ಹೆದರ್ಸೋದು.
ಹ್ಞೂ, ಕಚ್ಚೋದು ಮಾತ್ರ ಇಲ್ಲ.
ಏನದು?
ಸಾಕು. ಅಲ್ಲಿ ಮೂರು ವರ್ಡ್ ಆಗುದಿಲ್ಲ ಅವು.
ಹ್ಞೂ, ವೀಕ್ನೆಸ್ಸು ಮೂರು ವರ್ಡ್ ವೀಕ್ನೆಸ್ ಅಲ್ಲ.
ಅದು ಬಿಟ್ರೆ ಅದು ಬಿಟ್ರೆ ಗನಾಮ ಪಾಪ. ತಿಂದು ಕಂಡ್ಬಿಟ್ರೆ ಇಲ್ಲ, ಮೆಲ್ಟ ಕರಗ್ ನೀರಾಗೋಯ್ತ.
ತಿಂಬು ಬಾತಿಮಿ ಅನ್ನವ.
ಹ್ಞೂ,
ಬೇಗ ನಾ ಹಾಕಿಟ್ಟು ಹೋದಿಂದ ಈಗ ನೀವು ಬಂದ್ಮೇಲೆ ಖಾಲಿ ಮಾಡ್ದವ.
ಹೌದಾ?
ಅದು ಯಾರು ಬಂದ್ರೆ ಪಟ್ಟ ತಿಂತೆ ಅಂತಕಂದ್ರೆ ಬಂದವ್ರು ಸಿದೋಗ ಅವ್ ನನ್ನ ತಿನ್ಬಿಟ್ರೆ.
ಹಾಂ ಹಾಂ ಹಾಂ.
ಮಳ
ಅದ್ರ ಕರಿ ಬೆಕ್ಕು ಬೆಕ್ಕನ.
ಸೋನು ಒಣಕಚ್ಚದು ಒಣಕಚ್ಚೋದಿಲ್ಲ. ಒಣಕ.
ಸಿಂಧು ನೋಡಿ ಸೂಕ್ಷ್ಮದರ್ಶಕ ಮಾಡಿದೆ ಥರ್ಮಕೋಲಿಂದ.
ಹಾ ಅಲ್ಲ, ರಟ್ಟಿಂದ ನಮ್ಮ ಮಕ್ಕಳಿಗೆ ಚಾಪ್ಟರ್ ತೋರಿಸಿ
ಹಾಂ, ರಟ್ಟಿಂದ ಮಾಡಿದ್ಯಾ? ಇದರಿಂದ ಶಾಲೆಯಲ್ಲಿ ತೋರಿಸೋದಿತ್ತಾ? ಹೌದಾ, ಸೂಪರ್ ಆಗದೆ.
ಮಗ ಟಿವಿ ಇಲ್ಲ ಮಗಲೇ ತಿಂದು.
ಹಚ್ಚದು ಟಿ ವಿ. ಇದು ನೋಡಿ ಫ್ರೆಂಡ್ಸ್, ಸಿಂಧು ಮಾಡಿರುವಂಥ ಮಾಡೆಲ್ಲು. ಸಿಂಧು ಎಕ್ಸ್ಪ್ಲೇನ್ ಮಾಡಿ, ಸಣ್ಣದಾಗಿ ಮಾಡು ಸಾಕು.
ಇದು ಇದು ನನ್ನ ಜಿಯೋಗ್ರಫಿದು ಪೊಲ್ಯೂಷನ್ ರಿಲೇಟೆಡ್ ಆಗಿ ಮಾಡೆಲ್ಲು.
ಹಾಂ
ಇಲ್ಲಿ ಫುಲ್ ಗ್ರೀನರಿ ಇತ್ತಲ್ಲ, ಇಲ್ಲೆಲ್ಲ ಪೊಲ್ಯೂಷನ್ ಆಗೊಂದು.
ಹಾಂ ಹಾಂ ಹಾಂ, ಕಾರೆಲ್ಲ ಮಲಿಕ ಬಿಟ್ಟದ್ಯಾ?
ಇಲ್ಲಿ ಕಾರ್ ಹಂಗೆ ಕಾರ್ ಸ್ಟ್ಯಾಂಡ್ ಎಲ್ಲ ಹೋಗೋದು.
ಮೊದಲೇ ನಿಂತ್ಕಂತಿತ್ತು, ಈಗ ಮಲಗದೆ. ಹಾಂ
ಇದು ಕಾರ್ಖಾನೆ, ಇಲ್ಲಿಂದೆಲ್ಲ ಹೊಗೆ ಎಲ್ಲ ಬಂದು ಇಲ್ಲೆಲ್ಲ ಪೊಲ್ಯೂಟ್ ಆಯ್ತದೆ.
ಹಾಂ ಹಾಂ
ಇಲ್ಲಿ ಫುಲ್ಲು ಇದೆಂತ ಹೇಳು, ಕೇಬಲ್ಲು ಮತ್ತೆ ಟವರ್ಸು ಅದೆಲ್ಲ ಇದ್ರೆ ಇವಾಗ ಪ್ರಾಣಿಗಳಿಗೆಲ್ಲ ಎಫೆಕ್ಟ್ ಆಯ್ತದೆ.
ಹಾಂ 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 ಟವರ್ಸು.
ಇಲ್ಲಿ ಫುಲ್ ರೋಡು, ಅರಣ್ಯ ನಷ್ಟ, ಇದೆಲ್ಲ ಮರ ಆಯ್ತಾ ಕಡ್ದು ಕಡ್ದು ಹಾಕಾರೆ.
ಹಾಂ
ಬಟ್ ಇಲ್ಲಿ ಹಂಗ ಇಲ್ಲಿ ಹಂಗಲ್ಲ, ಗಿಡ ಮರ ಎಲ್ಲ ಅದೇ, ಮೋಡೆಲ್ಲ ನೋಡು ಕ್ಲೀನ್ ಆಗದೆ, ಪಕ್ಷಿ ಎಲ್ಲ ಹಾರಾಡ್ತದೆ.
ಹಾಂ ಹಾಂ, ಕಟ್ಟಿಗೆ ತುಂಡು. ಹೌದು. ಹಾಂ, ಸೇಮ್ ನಿಮ್ಮೂರ ಥರ ಅದೇ.
ಇದು ಹಾ ಇದು ನಮ್ಮೂರ್ ತರ ಅದೇ, ಫುಲ್ ಗ್ರೀನ್ ಗ್ರೀನ್ ಆಗಿ.
ಇದು ಹಾಂ ಸಿಟಿ ಥರ ಅದೇ, ಸಿಟಿ ಥರ ಅದೇ.
ಇಲ್ಲಿ ಫುಲ್ ರೋಡು, ನೀರು ಎಲ್ಲ ಗಲೀಜಾಗದೆ, ಸಿಲಿ ಸಿಟಿ ಲೈಫು. ಇಲ್ಲಿ ಗಿಡ ಮರ ಎಲ್ಲ ಒಣಗೋಗದೆ.
ಹಾಂ ಹಾಂ, ಓಕೆ.
ಇದು ನಂದು
ಪ್ರೈಸ್ ಬಂತ ಇದಕ್ಕೆ? ಎಷ್ಟನೇ ಪ್ರೈಸು?
ಸೆಕೆಂಡ್ ಪ್ರೈಸ್ ಕೊಡ್ಲಿಲ್ಲ ಎನ್ನುವ, ಆದ್ರೆ ಹೇಳಾರೆ ಕೊಡ್ತೆ ಅಂತ ಹೇಳಿ.
ಓಕೆ, ವೆರಿ ಗುಡ್. ಹೌದಾ, ಸೂಕ್ಷ್ಮದರ್ಶಕ ಚಂದಾಗದೆ.
ಸೂಕ್ಷ್ಮದರ್ಶಕದ್ದು ನಂದು ಕನ್ನಡ ಚಾಪ್ಟರ್ಗೆ. ಯಾರು ಕನ್ನಡಕ್ಕೆ ಸೂಕ್ಷ್ಮದರ್ಶಕ ತೋರ್ಸೋದು ನೋಡಿದ್ಯಾ?
ಹೌದಾ? ಇಲ್ಲ.
ಅದರಲ್ಲಿ ನಮ್ಮದು ಬಿ ಜಿ ಎಲ್ ಸ್ವಾಮಿ ಅಂತ ಚಾಪ್ಟರ್ ಇತ್ತು.
ಹಾಂ ಹಾಂ.
ಅವನು ಇದು ಸಸ್ಯಶಾಸ್ತ್ರ ವಿಭಾಗದಲ್ಲಿ ಎಂತ ಫೇಮಸ್ ಆಗಿದ್ದ.
ಹ್ಞೂ ಹ್ಞೂ
ಅವನು ಇದರಿಂದನೇ ಎಲ್ಲ ನೋಡ್ತಿದ್ದ ಅಂತ ಹೇಳಿ ಮಕ್ಳಿಗೆ ಗೊತ್ತಾಗ್ಬೇಕಲ್ಲ ಸೂಕ್ಷ್ಮದರ್ಶಕ ಹೆಂಗಿರ್ತದಂತ.
ಹಾಂ ಹಾಂ. Sindhu friends B Ed course ಮಾಡ್ತಿದ್ದಾಳೆ. ಮತ್ತೇನಂತ
ಇಲ್ಲಿಂದ ಹಿಂಗ್ ಮಾಡ್ಕೊಂಡು ನೋಡಿದ್ರೆ ಇದ್ರೊಳಗಿರೋದೆಲ್ಲ ಕಾಣಿಸ್ತದೆ ಅಂತ ಮಕ್ಳಿಗೆ ಕಾಣಿಸ್ತದೆ.
ಅಡ್ಡಿಲ್ಲ ಅಡ್ಡಿಲ್ಲ, ಏನಾದ್ರು ಯೂಸಿಗೆ ಬರುವಂಗಿದ್ರೆ ತಕೊಂಡೋಯ್ತೆ ನಾನು. ಆಮೇಲೆ ನಿಂದು ಎಂತ ಹೇಳುವ, ಸ್ಕೂಲ್ಗೆ ಹೋಗೋ ಜರ್ನಿ ಎಲ್ಲ ಹೇಳಕ್ಕೋ ಬಾಬಾ ಇಲ್ಲಿ.
ನಾ ದಾರಿಗೆ ಹೇಳ್ತಲ್ಲ, ಇದೆಲ್ಲ ನಾನು ಮಾಡಲಿಲ್ಲ ಮಾಡಲಿಲ್ಲ ಸ್ಟಾಪ್.
ಹಾಂ ಸರಿ, ಇಟ್ಬಿಡು ಇಟ್ಬಿಡು. ಇವರ ಫ್ರೆಂಡ್ಸ್ ಸಿಂಧು ನಜ್ಜಿ ನನಗೇನಾಗಬೇಕು ಅಂತಂದರೆ ಅತ್ತೆ ಆಗಬೇಕು. ಹಾಗೆ ಸಿಂಧು ನಮ್ಮಲ್ಲ ಮನೇಲಿಲ್ಲ, ಅವರೆಲ್ಲ ಫಂಕ್ಷನಲ್ಲಿದ್ದಾರೆ.
ಹಲೋ,
ಇವರು ನಮ್ಮ ಅತ್ತೆ ಆಗಬೇಕು.
ಹಾಂ ಬಂದ್ರು, ಹೊರಟ್ರು ಹೊರಟ್ರು ಈಗ.
ಇದೆಲ್ಲ ಇದು ಸಿಂಧುನ ಮನೆ ಬಾವಿ. ಮರೆಲ್ಲ ಬಿದ್ದಿ ಬಿಟ್ಟಿದಂತೆ ಅವ್ರ ಮನೆ ಹತ್ರ ಎಲ್ಲ ಮಳೆಗಾಲದಲ್ಲಿ. ನಾವಿನ್ನು ಶಾಲೆಗೆ ಹೋಗ್ತೀವಿ ಇಲ್ಲಿಂದ.
ಇದು ನೋಡಿ ಹರಿಯು ಕಲ್ಲು ಸಿಂಧುನ್ ಮನೆದು, ಚಿಕ್ಕ ಉಂಟು.
ನಾಳೆ ಎಷ್ಟೊತ್ತಿಗೆ ಹೋಗ್ತೀನಿ ಸಂಜೆ ಆಯ್ತು.
ಹ್ಞೂ ಹೇಳೆ, ಎಂಥದ್ದು ಇದು ಸಿಂಧು? ಲವ್ ಲೆಟರ್ಸ?
ಇದೆಲ್ಲ ಏ ಲವ್ ಲೆಟರ್ಸ್ ಎಲ್ಲ ಇದೆಲ್ಲ ನನ್ನ ಮಕ್ಕಳು ಪಾಪ, ನನ್ನ ಸ್ಟೂಡೆಂಟ್ಸ್ ಬರ್ದಿರೋದು
ಅಲ್ಲಿ ಪಾರಮ್ಮನ ಮನೆದಲ್ಲ ಅತಿ ಮಗ ಬಂದಿಡಿ.
ಅಡ್ಡಿಲ್ಲ ಅಡ್ಡಿಲ್ಲ, ತಕ್ಕಂತೆ ಅಲ್ಲಿ ನಾನು.
ಒಪಿನಿಯನ್.
ಸಿಂಧು ಶಾಲೆಗೆ ಹೋಗ್ತಾಳಲ್ಲ, ಅಲ್ಲಿ ಎಂಥ ಕೋರ್ಸ್ ಎಂಥದಾಗಿತ್ತು Sindhu?
B Ed teacher block ಟೀಚಿಂಗಲ್ಲಿ ಮಕ್ಕಳು ಅನುಭವ ಬರೆದಿದ್ದ ಟೀಚರ್ಸ್ ಬಗ್ಗೆ ನೋಡಿ ಎಷ್ಟು ಚಂದ ಮಾಡಿ ಬರ್ದಾರೆ.
ಹೌದಾ? ಅವಳೆಲ್ಲ ಮಕ್ಕಳು ಎಕ್ಸ್ಪೀರಿಯನ್ಸನ್ನೆಲ್ಲ ಶೇರ್ ಮಾಡಿದ್ದಾರೆ ನೋಡಿ, ಅನಿಸಿಕೆ ನೋಡಿ.
ಅಷ್ಟು ಲವ್ ನನ್ನ ಮೇಲೆ.
ಹ್ಞೂ
ಇದೊಂದು ಗಿಫ್ಟ್ಸು ತಂದು ಕೊಡ್ತರು ಪಾಪ.
ಮಗ ದೊಡ್ಡ ಕೊಟ್ಟಿಲ್ಲ ಹಾಕ್ಬೇಕಾನೆ.
ಹೌದು, ದೊಡ್ಡದ್ರಾಗ ಹಾಕಬೇಕು.
ಎಷ್ಟು ಚಲೋ ಮಾಡ್ತಾರೆ ಅಂದರೆ ಎಲ್ಲ ಮುರುಡೇಶ್ವರ ಜನತಾ ವಿದ್ಯಾಲಯದವರು.
ಹೌದೇ? ಹೌದಾ? ಗ್ರೇಟ್ ಮರೈತಿ ನೀನು.
ಹ್ಞೂ
ಹ್ಞೂ <laughs> ನೀನು ಅಷ್ಟೇ ಮಿಸ್ ಮಾಡ್ಕೊಂತಿದ್ದೆ ಅನಿಸ್ತದೆ ಮಕ್ಕಳನ್ನ.
ಏ ಸಿಕ್ಕಾಬಟ್ಟೆ ನಂಗೆ ಕಾಲೇಜ್ಗೆ ಹೋಗಿ ಮನಸ್ಸೇ ಇಲ್ಲ ಗೊತ್ತಿದೆಯಾ. ಮತ್ತೆ ಇನ್ನೊಂದು ತಿಂಗಳು ಸ್ಕೂ ಅಲ್ಲೇ ಹೋಗ್ಬೇಕಿತ್ತು.
ಹೌದಾ?
ಆ ಮಕ್ಕಳು ಎಷ್ಟು ಸ್ಲೋ ಮಾಡ್ತಿದ್ರು.
ಹಾಂ ಹ್ಞೂ
ನಾ ಇದೆಲ್ಲ ಚಂದ ಮಾಡಿಡ್ತು. ನಾ ಅಜ್ಜಿ ಮುದುಕಿಯಾಗಿ ಅರವತ್ತು ವರ್ಷ ಸರ್ವಿಸ್ ಮಾಡಿ ರಿಟೈರ್ಡ್ ಆದರೂ ಇದು ಇಟ್ಕಂತ ಅಷ್ಟಿಷ್ಟ ಪಾಪ ನನ್ನ ಮಕ್ಕಳು.
ಅಡ್ಡಿಲ್ಲ, ಚಂದ ಮಾಡಿ ಇಟ್ಕ ಮೆಮೊರಿ. <laughs> ಹ್ಞೂ ಆಯ್ತು ಮರೈತಿ, ಬಾಯ್ ಬಾಯ್.
ಬಾಯ್ ಬಾಯ್.
ಏನು ಮಾಡೋದಿಲ್ಲಲ್ಲ ಯಾರಿಗೂ?
ಇಲ್ಲ, ಏನು ಮಾಡೋದಿಲ್ಲ.
ಎತ್ಕಂತೆ ನಾನು.
ಹ್ಮ್
ಒಳಗೆ ಇರ್ತದಲ್ಲ, ಹೊರಗಡೆ ಬಿಡೋದಿಲ್ಲ.
ಹ್ಮ್ ಬಿಡೋದಿಲ್ಲ.
ಒಳಗೆ ಇರೋದೇ ಅದು.
ಹಾ, ಎಷ್ಟು ವರ್ಷ ಆಯ್ತು ಅದು ಸಾಕಕ್ಕೆ ಶುರು ಮಾಡಿ?
ಎರಡು ವರ್ಷ ಆಯ್ತು.
ಹೌದಾ?
ಹ್ಮ್ ಎರಡು ಕೂಡ ಎರಡು ಸಲ ಹೀಟಿಗೆ ಬಂದಿತ್ತು ಕೊಟ್ಟಲ್ಲ ಹೆಣ್ಣು.
ಹೆಣ್ಣ ಇದು?
ಹುಡುಗಿ
ಹೌದಾ? ಬಾರೆ ಪಪ್ಪಿ, ನಮ್ಮನೆಗೆ ಹೋಗೋಣ. ರಾಕಿ ಅವನೇ, ರಾಕಿ
ಹ್ಮ್
ಪಪ್ಪಿ. ಇದು ಹೇರ್ಸ್ ಎಲ್ಲ ಕಟ್ ಮಾಡೋದು,
ಕಟ್ ಮಾಡೋಕೆ ಕೊಡುದಿಲ್ಲ, ಅವ ಸಣ್ಣಕಿರ್ಬೇಕಾದ್ರೆ ಕೊಡ್ತಿತ್ತು.
ಕ್ಲಿಪ್ ಹಾಕ್ತ್ರಾ?
ಇಲ್ಲ, ಎಂತ ಹಾಕುದಿಲ್ಲ, ಎಂತದ್ದು ಹಾಕು ಕೊಡುದಿಲ್ಲ.
ಕಣ್ಣು ಮುಚ್ಚ. ಹಾ ಹಾ,
ಹ್ಮ್ ಮೀ ಸ್ನಾನ ಮಾಡಿಸ್ಬೇಕಾದ್ರೆ ಒಂದು ಒಣಗಿ ಗಿಣತೆ ಅವಕ್ಕೆ ಚುಲ್ ಒಂಚೂರು.
ಹೌದಾ? ನೋಡಿ ಫ್ರೆಂಡ್ಸ್, ಪಪ್ಪಿ ಪಪ್ಪಿ. ಈಗ ನಾ ಬಂದಿದ್ದು ಅಲ್ಲಿ ಸಿಂಧು ಇದ್ದಾರಲ್ಲ ಅವರ ಮಾವನ ಮನೆ, ಅಂದ್ರೆ ನಂಗಿದು ಹಾ ಅತ್ತೆ ಮಗನ ಮನೆ ಆಗ್ಬೇಕು.
ದೊಡ್ಡ ಮಾವನ ಮನೆ.
ಇಲ್ಲಿದ್ದಾರೆ, ಬನ್ನಿ ಇಲ್ಲಿ ಬನ್ನಿ.
ಅಡ್ಡಿಲ್ಲ.
ಅತ್ತೆ ಮಗ, ದೊಡ್ಡತ್ತೆ ಮಗ.
ಹಾಯ್ ಹಾಯ್ ಮಾಡು. ಮಾಮಿ ಒಳಗೋಯ್ತು.
ಹಾ ಸರಿ, ಅವ್ರನ್ನ ಇಲ್ಲಿಂದನೇ ತೋರಿಸ್ಬಿಡು ಒಂದ್ ರೌಂಡ್ ಮನೆ ಎಲ್ಲ.
ಇದು ನಮ್ಮ ಮಾವನ ಮನೆ.
ಫ್ಯಾಮಿಲಿ ಪಿಕ್ಚರ್ ತೋರ್ಸು. ತಂಗಿ ಚಾ ಮಾಡ್ಲೇನೆ? ಎಂತದು ಬೇಡ.
ಇದು ನಮ್ಮ ಮಾಮಿ, ಇದು ನಮ್ಮ ಅಕ್ಕ, ಇದು ಸುಬ್ಬಿ.
ನಾನಲ್ಲಿ ಅದು ಫೋಟೋಗ್ರಾಫರ್
ಚಕ್ರ.
ಹಾ ಹಾ,
ಇಲ್ಲ ಮಾರ್ರೆ, ನಿಂಗೆ ಗೊತ್ತಿಲ್ವ ಅದ.
ಅವ್ರು ಇವತ್ತಾ?
ಹಾ.
ಹಾ ಹಾ, ನಡೆ ಅಲ್ಲಿ ನಾಡೆ ಅಲ್ಲಿ ನಾಡೆ ಅಲ್ಲಿ ನಾಡೆ. ಹೋಗೋಣ ನಮ್ಮನೆಗೆ, ನಮ್ಮನೆಗೆ ಹೋಗೋಣ, ನಮ್ಮನೆಗೆ.
ಬರೇ ಆಮೇಲೆ ಐತೆ.